Dearness Allowance ಸರ್ಕಾರಿ ನೌಕರರಿಗೆ ಸಂತಸದ ಸುದ್ದಿ. ಹಬ್ಬದ ಉಡುಗೊರೆಯಾಗಿ ತುಟ್ಟಿಭತ್ಯೆ ಹೆಚ್ಚಳ ಯಾವಾಗ? ಹೌದು ಸ್ನೇಹಿತರೆ, ಅಕ್ಟೋಬರ್ ತಿಂಗಳಲ್ಲೇ ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳವಾಗುವ ಸಾಧ್ಯತೆ ಇದೆ. ದೀಪಾವಳಿಗೂ ಮುನ್ನವೇ ಸರ್ಕಾರಿ ನೌಕರರಿಗೆ ಈ ಶುಭ ಸುದ್ದಿ ನೀಡಲಿದೆ. ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಸಂತಸದ ಸುದ್ದಿ. ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಶೀಘ್ರದಲ್ಲಿ ಹೆಚ್ಚಿಸಲಾಗುವುದು. ಇದೇ ವೇಳೆ ನೌಕರರ ಕೈ ಕೈ ಪಾವತಿ ಭಾರಿ ಪ್ರಮಾಣದಲ್ಲಿ ಏರಿಕೆಯಾಗಲಿದೆ. ಮಾಧ್ಯಮ ವರದಿಗಳ ಪ್ರಕಾರ ಅಕ್ಟೋಬರ್ ತಿಂಗಳಿನಲ್ಲಿಯೇ ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಾಗುವ ಸಾಧ್ಯತೆ ಇದೆ. ಸ್ನೇಹಿತರೆ, ದೀಪಾವಳಿಗೂ ಮುನ್ನವೇ ನೌಕರರಿಗೆ ಸರ್ಕಾರ ಈ ಶುಭ ಸುದ್ದಿ ನೀಡಲಿದೆ. ಸದ್ಯಕ್ಕೆ ಈ ಬಗ್ಗೆ ಯಾವುದೇ ಅಧಿಕೃತ ಪ್ರಕಟಣೆ ಹೊರಬಿದ್ದಿಲ್ಲ. ವರದಿಗಳ ಪ್ರಕಾರ ಈ ಬಾರಿ DA 3% ರಿಂದ 4% ಹೆಚ್ಚಾಗಬಹುದು. 2023ರಲ್ಲಿ ಅಕ್ಟೋಬರ್ ಮೊದಲ ವಾರದಲ್ಲಿ DA ಹೆಚ್ಚಳವನ್ನು ಸರ್ಕಾರ ಘೋಷಿಸಿತು. ಸ್ನೇಹಿತರೆ, DA ಎಂದರೇನು ನಿಮಗೆ ಎಲ್ಲರಿಗೂ ಗೊತ್ತಿದೆ. ಕಾಲಾನಂತರದಲ್ಲಿ ಹೆಚ್ಚುತ್ತಿರುವ ಹಣದುಬ್ಬರವು ಸರ್ಕಾರಿ ನೌಕರರ ಮೇಲೆ ಬಹಳ ಋಣಾತ್ಮಕ ಪರಿಣಾಮ ಬೀರುತ್ತದೆ. ಇಂತಹ ಆರ್ಥಿಕ ತೊಂದರೆಗಳಿಂದ ಸರ್ಕಾರಿ ನೌಕರರಿಗೆ ಪರಿಹಾರ ನೀಡಲು ಸರ್ಕಾರದಿಂದ ತುಟ್ಟಿ ಭತ್ಯೆ ನೀಡಲಾಗುತ್ತದೆ. ಮೂಲ ವೇತನದ ಶೇಕಡಾವಾರು ಮೊತ್ತವನ್ನು DA ಎಂದು ನೀಡಲಾಗುತ್ತದೆ. ಹೀಗೆ ಹೆಚ್ಚಿದ ಜೀವನ ವೆಚ್ಚಕ್ಕೆ ಅನುಗುಣವಾಗಿ ಸಂಬಳವನ್ನು ಹೆಚ್ಚಿಸಲಾಗುತ್ತದೆ. ಸಾಮಾನ್ಯವಾಗಿ ಪ್ರತಿ 6 ತಿಂಗಳಿಗೊಮ್ಮೆ ಹಣದುಬ್ಬರದಿಂದ ಬೆಲೆಗಳು ಎಷ್ಟು ಏರಿಕೆಯಾಗಿದೆ ಎಂಬುದನ್ನು ನೋಡಲು DA ಮೊತ್ತವನ್ನು ಸಹ ಹೆಚ್ಚಿಸಲಾಗುತ್ತದೆ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ವರ್ಷದಲ್ಲಿ 2 ಬಾರಿ DA ಹೆಚ್ಚಳವನ್ನು ಘೋಷಿಸಲಾಗುತ್ತದೆ. ಅದೇ ಸಮಯದಲ್ಲಿ ತುಟ್ಟಿ ಭತ್ಯೆ ಪರಿಹಾರ ಬಗ್ಗೆಯೂ ಘೋಷಣೆ ಮಾಡಲಾಗುವುದು. ಸ್ನೇಹಿತರೆ, ಎಷ್ಟು DA ನೀಡುತ್ತದೆ, ಎಷ್ಟು ಹೆಚ್ಚಿಸಲಾಗಿದೆ, ಪ್ರತಿ ಬಾರಿ DA ಹೆಚ್ಚಿಸಿದಾಗ ಸರ್ಕಾರಿ ಘೋಷಣೆ ಬಿಡುಗಡೆ ಮಾಡುತ್ತದೆ. ಉದ್ಯೋಗಿಯ ಮಾಸಿಕ ವೇತನ ರು 30,000 ಆಗಿದ್ದರೆ, ಅದರಲ್ಲಿ ಮೂಲ ವೇತನ ರು 18,000 ಆಗಿದ್ದರೆ ಅವರಿಗೆ ರು 9,000 DA ಸಿಗುತ್ತದೆ. ಅಂದರೆ ಉದ್ಯೋಗಿಯ ಮೂಲ ವೇತನದ ಅರ್ಧದಷ್ಟು DA ಬರುತ್ತದೆ. ಆದರೆ ಈ ವರ್ಷ DA 3%ರಷ್ಟು ಹೆಚ್ಚಾದರೆ ರು 18,000ದಲ್ಲಿ 3%ರಷ್ಟು ಅಂದರೆ ರು 540 ಹೆಚ್ಚು ಸಂಬಳ. ಅಂದರೆ ಉದ್ಯೋಗಿಯು ರು 9,540 ರು ಹೊಸ DAಯನ್ನು ಪಡೆಯುತ್ತಾನೆ. ಪ್ರಸ್ತುತ ರು 9,000 DAಯಿಂದ ರು 540 ಹೆಚ್ಚಳ. DA 4%ರಷ್ಟು ಹೆಚ್ಚಾದರೆ ರು 18,000ದಲ್ಲಿ 4% ಅಂದರೆ ರು 720 ಹೆಚ್ಚಳ. ಅಂದರೆ ಉದ್ಯೋಗಿಯು ರು 9,750 ಹೊಸ DAಯನ್ನು ಪಡೆಯುತ್ತಾನೆ. ಪ್ರಸ್ತುತ ರು 9,000 DAಯಿಂದ ರು 720 ಹೆಚ್ಚಳವಾಗಲಿದೆ. ಸ್ನೇಹಿತರೆ, ಅದನ್ನು ಯಾವಾಗ ಏರಿಸಲಾಗುತ್ತದೆ ಅಂದರೆ ನಮ್ಮ ದೇಶದಲ್ಲಿ ಸರ್ಕಾರಿ ನೌಕರರಿಗೆ ನೀಡಲಾಗುವ ತುಟ್ಟಿ ಭತ್ಯೆಯನ್ನು ವರ್ಷಕ್ಕೆ 2 ಬಾರಿ ಹೆಚ್ಚಿಸಲಾಗುತ್ತದೆ.
ಮಾರ್ಚ್ನಲ್ಲಿ ಘೋಷಿಸಿದ ನಂತರ ಇದು ಜನವರಿಯಿಂದ ಜಾರಿಗೆ ಬರಲಿದೆ. ಅಕ್ಟೋಬರ್ನಲ್ಲಿ ಘೋಷಿಸಿದ ನಂತರ ಹೆಚ್ಚಳ ಜುಲೈನಿಂದ ಜಾರಿಗೆ ಬರಲಿದೆ. ಈ ಅಕ್ಟೋಬರ್ನಲ್ಲಿ ದೀಪಾವಳಿಯ ಸಂದರ್ಭದಲ್ಲಿ DA ಹೆಚ್ಚಳದ ಕುರಿತು ಘೋಷಣೆ ಬರುವ ಸಾಧ್ಯತೆ ಇದೆ. ವರ್ಷದ ಮೊದಲ DA ಹೆಚ್ಚಳದ ಸುದ್ದಿ ಹೇಳಿ ಸಮಯದಲ್ಲಿ ಬರುತ್ತದೆ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.